ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಮ್ಮಂತ್ರಿ ಫ್ರೆಂಡ್ಸ. ಈಗ ನೋಡ್ರಿ, ನಾ ಚಾ ಇಟ್ಟೀನಿ ನೋಡ್ರಿ. ಈಗ ನಿನ್ನಂತೂ ಫುಲ್ ಫಂಕ್ಷನ್ ಅದು ಮುಗಿಸ್ಕೊಂಬಂದು ಫುಲ್ ಟಯರ್ಡ್ ಆಗಿದ್ವಿ. ಚಪಾತಿ, ಪರೋಟ ಮತ್ತಂದ್ರೆ ಉಪ್ಪಿನಕಾಯಿ ರೈಸ್ ಹಚ್ಕೊಂಡು ಉಂಡ್ಕೆಸ ಮಕ್ಕೊಂಬಿಟ್ರಿ ನೋಡಿ. ಮೊಸರು ಇತ್ತದ, ಮೊಸರ್ಲಿ ಉಣಪ್ಲೆ ಇದ್ದಿದ್ದಿಲ್ಲ, ಏನೋ ಮಾಡಪ್ಲೆ ಇದ್ದಿದ್ದಿಲ್ಲ ನೋಡ್ರಿ. ಇಲ್ಲಿ ಸಾಬುದಾಣಿನೂ ರಾತ್ರಿ ನೆನೆ ಇಟ್ಬಿಟ್ಟಿನಿ ಈಗ ಅವ್ರಿಗೆ ನಾಷ್ಟ ಮಾಡೋ ಸಲುವಾಗ. ರಾತ್ರಿ ಬೆಳಗನ ಮಳೆ ಹೊಡೆದ ನೋಡ್ರಿ ಫ್ರೆಂಡ್ಸ್, ನಾನ್ ಸ್ಟಾಪ್ ಮಳೆ ಹೊಡೆದದ ನೋಡ್ರಿ. 4ಕ್ಕೆ ಹಂಗೆ ನಿಂತಿರ್ಬೇಕನ್ನೋ ನೋಡ್ರಿ ಮಳೆ, ಬಟ್ ಮಳೆ ಒಟ್ಟ ನಿಂತಿದ್ದಿಲ್ಲ. ನಿಮ್ಮೆಲ್ಲರಿಗೆ ಸೇವಾಲಾಲ್ ಜಯಂತಿ ಬ್ಲಾಗ್ ಹ್ಯಾಂಗೆ ಅನ್ನಿಸ್ತು, ಏನು ಏನು ಸುದ್ದಿ ಅಂತೇಳ್ರಿ. ಎಲ್ಲರೂ ಅಂತಾರೆ ಏನು ಗಳಿಸಿದೆ ಏನು ಗಳಿಸಿದೆ ಅಂತ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ ಗಳಿಸೀನಿ. ಸತ್ತಾಗ ರೊಕ್ಕ ರೂಪಾಯಿ ಏನೋ ಒಯ್ಯಲ್ರಿ ಫ್ರೆಂಡ್ಸ್. ಇದು ಇದಲ್ರಿ, ಇದು ಪ್ರೀತಿ ಅಭಿಮಾನ ಏನು ಗಳಿಸ್ಕೊಂಡಿವಲ್ರಿ. ಎದಿ ತಟ್ಟು ಹೇಳ್ತೀನಿ ರೀ. ಇದು ನನಗೆ ಈಗ ಅನ್ಸತ್ತದ ಹೌದ್ರಿ, ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತದ ನೋಡ್ರಿ ಫೋಟೋ ವಿಡಿಯೋ ಎಲ್ಲ ಮಾಡಾತಾಗ ಅನ್ಕೇಸಿಂದ್ರ. ಲೈಫ್ ಲಾಂಗ್ ನನ್ನ ಸಾಯತನ ನನ್ನ ಜೀವನ ಇರತ್ತ ನಿಮ್ಮೆಲ್ಲ. ನೋಡ್ರಿ ಫ್ರೆಂಡ್ಸ್, ನಾ ಈಗ ಈ ಬಟ್ಟೆ ಒಗಿಬೇಕು ನೋಡ್ರಿ. ಈಗ ನಾ ಛೇ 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 ಸಾಫ್ ಮಾಡಬೇಕು, ಇನ್ನು ಬಟ್ಟೆಗಳು ಒಗಿಬೇಕು, ಅಡುಗೆ ಮಾಡ್ಬೇಕು ರೀ. ಬಕ್ಕುಳು ಅಂದ್ರೆ ಬಕ್ಕುಳು ಕೆಲಸ ನೋಡ್ರಿ. ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ಸಾಬುದಾಣಿ ಮಾಡಕತ್ತೀನಿ. ಅದು ಬೆಳಗ್ಗೆನೆ ನೆನೆ ಇಟ್ಬಿಟ್ಟಿದ್ದೆ, ಚಂದನತ್ತ ನೆಂದಾವ್ರಿ. ಮತ್ತು ಶೇಂಗಾ, ಪುಟಾಣಿ, ಉಪ್ಪು, ಅರಿಶಿಣ, ಟಮಾಟೆ, ಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ ಎಲ್ಲ ತೊಗೊಂಡಿನಿ. ಇಲ್ಲಿ ಎಣ್ಣೆನೂ ಗರಂ ಆಗಿದೆ. ಬಡ ಬಡ ಸಾಸ್ವೆ ಜೀರಿಗೆ ಹಾಕಿದಕ್ಕೆ ಫಾಣೆ ಮಾಡ್ಕೊತೀನಿ. ಶೇಂಗಾ, ಸಾಸ್ವೆ, ಜೀರಿಗೆ ಹಾಕಿನಿ, ಜರ ಫ್ರೈ ಅಲ್ರಿ. ಈಗೇನು ಹಾಕ್ತೀನಿ ಅಂದ್ರೆ ಉಳ್ಳಾಗಡ್ಡಿ ಮತ್ತಂದ್ರೆ ಮೆಣ್ಸಿನ್ಕಾಯಿ ಹಾಕ್ತಾರೆ. ಈಗ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಹಾಕೀನಿ, ಜರ ಫ್ರೈ ಅಲ್ರಿ ಇದು. ಈಗ ನೋಡ್ರಿ, ಇದ್ರಾಗ ಈಗ ಟಮಾಟೆ, ಪುಟಾಣಿ ಮತ್ತಂದ್ರೆ ಅರಿಶಿಣ, ಉಪ್ಪು ಹಾಕೀನಿ. ಇದಕ್ಕೆ ಚಂದನ ತೆಗೆದ್ರ ಈಗ ಫ್ರೈ ಅಲ್ರಿ ಇದು ಒಂದು ಸ್ವಲ್ಪ. ನೋಡ್ರಿ, ಈಗ ಇಷ್ಟು ಚಂದನತ್ತ ಮಸಾಲೆ ಫ್ರೈ ಆಗ್ಬಿಟ್ಟದ. ಇದ್ರಾಗ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಇದು ಹಾಕ್ಬಿಡ್ತೀನಿ ನೋಡ್ರಿ, ಸಾಬುದಾಣಿ. ನೋಡ್ರಿ ಫ್ರೆಂಡ್ಸ್, ಎಕ್ದಮ್ ಮಸ್ತನತ್ತ ಟೇಸ್ಟಿ ಟೇಸ್ಟಿ ಆದಂಥ ಸಾಬುದಾಣಿ ರೆಡಿ ಐತೆ ನೋಡ್ರಿ ಈಗ.
ಹಾಯ್ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ಈಗ ನಾ ಎದ್ಕೈನ ಹಾಸ್ಯ ಕೂತೀನಿ. ಹಾಸ್ಯ ಕುಂತ್ರಪ್ಲೇನೆ ನಮ್ಮ ಮಮ್ಮಿ ಚಾ ಮಾಡಿ ತಂದು ಕೊಟ್ಟಾಳ. ಬರ್ರಿ ಚಾ ಕುಡಿಯೋ ಮತ್ತೆ. ನಿಮ್ಗೆ ಬೇಕಾ?
ನೋಡಿ ಫ್ರೆಂಡ್ಸ್, ಈಗ ನಾ ಕ್ಲಾಸಿಗೆ ಹೋಗ್ಲಕ್ಕೆ ರೆಡಿ ಆಗ್ಬಿಟ್ಟಿನಿ. ಬಟ್ಟೆ ಗಿಟ್ಟಿ ಎಲ್ಲ ನೆನೆ ಇಟ್ಬಿಟ್ಟಿನಿ. ಕಸ ಗಿಸ ಪಿಸ ಎಲ್ಲ ಹಾಸ್ಗಿ ಗಿಸ್ಕಿ ಎಲ್ಲ ನೀಟ್ ಆ್ಯಂಡ್ ಕ್ಲೀನ್ ಮಾಡ್ಕೊಂಡು ಬಿಟ್ಟಿನಿ. ಮತ್ತಂದ್ರೆ ಸಾಬುದಾಣಿ ಮಾಡೀನಿ, ಬಟ್ ನಾ ತಿನ್ನಲ್ರಿ. ನಾ ಏನು ತಿಂತೀನಿ, ನಾನು ಇದೊಂದು ಗಜ್ರಿ ತಿಂದು ಕೆಸಿಂದ್ರ ಕ್ಲಾಸಿಗೆ ಹೋಗ್ತೀನಿ ನೋಡ್ರಿ ಫ್ರೆಂಡ್ಸ್. ನನ್ನ ರಾಮಾಯಣ ಏನು ಕೇಳಿದ್ರೆ ನಾನು ನಿಮಗೆ ಆಮೇಲೆ ಕತಿ ಹೇಳ್ತೀನಂತ್ರಿ. ಕ್ಲಾಸಿಗೆ ಹೋದ ಬಂದ್ಯಾಕ ಮುಂಜೆ ಹಿಡಿದು ನನ್ನ ಜೊತೆ ಏನಾಗ್ಯದ, ಏನು ಏನು ಸುದ್ದಿ ಅಂತ ಗೆಸಿನ ತಲೆಯನ್ನ ಧನ್ ಧನ್ ಶಿಡ್ಲಿಕತ್ತೈತಿ ನೋಡ್ರಿ ನಂಗೆ ಖರೆ ಹೇಳ್ಬೇಕಂತಂದ್ರೆ. ನಮ್ಮ ಚಿಕ್ಕು ಮಿಕ್ಕು ನನ್ನ ಫೋನಿಗೆ ಏನು ಮಾಡಿಬಿಟ್ರೇನೋ ಗೊತ್ತಾಗಲಾಗಿದ್ರಿ. ಒಟ್ಟ ವಿಡಿಯೋ ಡೌನ್ಲೋಡ್ ಮಾಡ್ಲತ್ತೀನಿ ರೀ, ಎಡಿಟಿಂಗ್ ಮಾಡ್ಲತ್ತೀನಿ ರೀ, ಒಟ್ಟ ಡೌನ್ಲೋಡೇ ಆಗಲಾಗ್ಯದ. ಒಂದು ಮುಂಜೆ 6:30ಗೆ ಎದ್ದೀನಿ ರೀ, ಚಲೋ 10ರ ತನ ನನ್ನ ತಲೆ ಓಡಲಾಗಿತ್ತು ನೋಡ್ರಿ. ಮಾಡೋದೇ ಮಾಡ್ತೀನಿ, ಅದು ಒಟ್ಟು ಪ್ರೊಸೀಜರೇ ಆಗಲಾಗ್ಯದ ರೀ. ಇಶ್ಯೂ ಅದ, ಹಂಗದ, ಎರರ್ ಹೊಂಟದ, ಅದು ಸುಡುಗಾಡ ಮಣ್ಣ, ಇಷ್ಟು ತಲೆ ಖರಾಬ್ ಆಗಿತ್ತು ರೀ. ಮತ್ತು ಸಂತೋಷ ಫೋನ್ ಮಾಡ್ದೆ, ಆಮ್ಯಾಗ ಸಂಜೆ ಭಯ ಫೋನ್ ಮಾಡ್ದೆ, ಆಮ್ಯಾಗ ಫೋನ್ ಇಸ್ಕೊಂಡ. ಇಷ್ಟು ರಾಮಾಯಣ ಮಹಾಭಾರತ ಆಗ್ಯದ ರೀ. ನಾ ಏನು ಹೇಳಿರಿ, ಸಾಕು ಸಾಕು. ಮತ್ತು 10ಕ್ಕೆ ಡುಡು ಡುಡು ಇದಕ್ಕೆ ಹೋದ ದುಕಾನ್, ಚಿಕ್ಕಿ ಮಿಕ್ಕು ಸ್ಕೂಲಿಗೆ ಹೋದ. ಅಲ್ಲಿ ಅಂದ್ರೆ ಮಿಕ್ಕುಗಂತ ಬ್ರೆಡ್ ಸಮೋಸ ಕೊಟ್ಟ.
ಅವನಿಗಲ್ಲಿ ಕೊಟ್ಟು ಕೇಸಿ ನನಗಂತೂ ತೊಗೊಂಬಂದ್ರಿ. ಚಿಕ್ಕಣ್ಣ ಅಂತೂ ಬಿಸ್ಕಿಟ್ ತೊಗೊಂಡು ಹೋಗ್ಯಾನ. ಮತ್ತಂದ್ರೆ ಅವಂದಂತೂ ಈಗ ಜಲ್ದಿನೇ ಬರ್ತಾನೆ, ಈಗ ಐತಿ ಈಗ ಬರ್ಲತ್ತನ್ರಿ ಅವ. ಬಾದಾಮ್ ಅದು ತಿಂದು ಮಾಡ್ಕೇಸಿ ಅವನು ಹೋಗ್ಬಿಟ್ಟನು. ಖರೆ ಹೇಳ್ತೀನಿ, ಇವತ್ತಿನ ದಿನ ಇಷ್ಟು ಖರಾಬ್ ಆಗಿಬಿಟ್ಟದ್ರಿ. ಇಷ್ಟು ವಿಡಿಯೋ ಡಿಲೀಟ್ ಆಯ್ತು ನೋಡ್ರಿ ನನ್ನ ಫೋನ್ನಾಗ. ನಂಗೆ ಇಷ್ಟು ಹರ್ಟ್ ಆಗ್ಲತ್ತದ, ನಂಗೆ ಇಷ್ಟು ತ್ರಾಸ ಆಗ್ಲತ್ತದ ರೀ. ನಂಗೆ ವಿಡಿಯೋ ಫೋಟೋಸ್ಗಳು ಅಂದ್ರೆ ಭಾಳ ಇಷ್ಟ, ನಿಮ್ಗೆ ಎಲ್ಲರಿಗೂ ಗೊತ್ತಿದ್ದಿದ್ದ ಹೌದಿಲ್ಲ? ಹಿಂಗೆಲ್ಲ ಆಯ್ತು ನೋಡ್ರಿ. ಮಾನ್ಸಿ ಬಂದಾಳ, ಸೀಮಾ ದೀದಿ ಬಂದಾರ, ಬಬಿತಾ ಬಂದಾರ. ಬಟ್ ಬಬಿತಾ ನನಗಾಕಿ ನೇಲ್ ಆರ್ಟ್ ತೋರ್ಸ್ಲತ್ತಾಳ, दिखाओ। मानसी जितना इंटेलिजेंट तो हम नहीं है, फिर भी हम बता देंगे। ये सारे तुमने ही बनाए हैं? हाँ बबीता, ये तुमने ही बनाए हैं सारे? यार, ये वाला कितना क्यूट लग रहा है ना, ये स्टोन वाला है ना, ये स्टोन वाला बड़ा मस्त लग रहा है।
ये वाला मानसी का कर रही हूँ अभी।
अच्छा।
और ये सारा मैंने नेचुरल वाला, वो जो होता है ना, ये गुलाब का, गेंदे का।
हाँ, हाँ, हाँ।
गेंदे का फूल है ये, गेंदे की पत्ती है।
अच्छा।
इसमें गुलाब की पत्तियां हैं।
Very good.
बाकी ये ऐसे है, ये बनाया था।
वेरी गुड गर्ल, तुम बहुत अच्छी हो, ऐसे ही सीखना।
Thank you.
ಇಂಥವ್ರಿಗೆಲ್ಲ ಅಪ್ರಿಷಿಯೇಟ್ ಮಾಡ್ಬೇಕು. ऐसे अप्रिशिएट करेंगे ना, तभी तो सीखेंगे, है ना? अच्छा लगता है।
ये वाला कल किया था।
ये मेरा बेटा पक्का करवाएगा, अगर वो आएगा तो बोलेगा मुझे भी कर दो।
ये भी कल किया था मैंने।
और रैम्बो का।
किया था। ये मुझे सबसे ज्यादा प्यारा लगा है।
ये टेडी बियर वाला।
बहुत प्यारा लगा है, खिल के आ रहा है। ये हार्ट वाला है।
अच्छा।
ये हार्ट पूरा शेप
करवाएंगे। रेणु मैम भी बोल रही थी तुम नेल आर्ट करवाओ, मैं करूंगी। सब लोग एक एक दिन कर देना। <laughs> ಎಷ್ಟು ಚಂದ ಕಾಣಿಸ್ಲತ್ತಾವ ನೋಡ್ರಿ ಈಗ. ನೋಡ್ರಿ, ನೇಹಾ ಮೇಡಮ್ ಬಂದಾರ. नेहा, आज क्या था, कौन सा क्लास था?
आज था साइबर क्राइम का।
मेरा भी नाम था, लेकिन मैं भूल ही गई। कल भी नहीं क्लास लिया ना आज मैंने क्लास लिया।
बैठी नहीं थी तो मैं समझ में
ಸೊ ನೋಡ್ರಿ, ಈಗ ಲಕ್ಷ್ಮೀ ದೀದಿ ಎಣ್ಣೆ ಹೆಂಗ್ ಹಚ್ಕೋಬೇಕಂತ ಕೆಸೆ ಕಲಸದ, तेल कैसे लगाते, कौन से कौन से ಸ್ಟೆಪ್ होते ಅಂತ ಕೆಸಿನ. ಮತ್ತಂದ್ರೆ ಈ ಕಡೆ ಇವ್ರದ್ದು ಮೇಕಪ್ ನಡ್ದದ. ಓಯ್ ಮಾನಸಿ, ಬಬಿತಾ, ಹಾಯ್. ಇವ್ರದ್ದು ಇದು ನಡ್ದ, ನೇಲ್ ಆರ್ಟ್ ನಡ್ದದ. ಇವ್ರದಂದ್ರೆ ಇಲ್ಲಿ I makeup ನಡ್ದದ, ನಮ್ದೆಲ್ಲ ಅಂದ್ರೆ ಇಲ್ಲಿ ಆಯಿಲಿಂಗ್ ಹಚ್ಕೊಂಡ್ ನಡ್ದದ ನೋಡ್ರಿ. ನೋಡ್ರಿ ಬಬಿತಾ ನೋಡ್ರಿ, ಈಗ ಮಾನಸಿ ನೇಲ್ ಆರ್ಟ್ ಮಾಡ್ಯಾಳ ನೋಡ್ರಿ. ವಾವ್, फ्लावर वाला एकदम सुपर। ये लगाया ना इनको, अंदर लगाया ना, ಇಲ್ಲ ಹಚ್ಚ ನೋಡ್ರಿ ಈಗ. सच में बहुत मस्त लग रहा है। ಇಲ್ಲಿ ಲಕ್ಷ್ಮೀ ದೀದಿನೂ ನನ್ಗೆ ಎಣ್ಣೆ ಗಿಣ್ಣಿ ಹಚ್ಬಿಟ್ಟ ಚಂದನತ್ತ ತೆಲಿಗೆ. ಈಗ ತೆಲಿನೂ ಬಾಚ್ಕೊಂಡ್ಬಿಟ್ಟಿ ನೋಡ್ರಿ ನಾ. ಇವತ್ತೇನು ಕೆಲಸ ಕಾರ್ಯ ನೋಡ್ರಿ ಐತಿ. ಈಗ ಮನೆಗೆ ಹೋಗಮ್ರಿ ಈಗ ಜಲ್ದಿ ಜಲ್ದಿ. इसको लॉक करेंगे अभी। लक्ष्मी दीदी ने मुझे पकड़ लिया आज, बोल रहे तुम आज बताओगी। अब इसको लॉक कर लिया। जो एक्स्ट्रा है ना, उसको तुम एक नॉर्मल बोला है ना, क्लीन ब्रश से इसको साफ कर लो ऐसे करके।
फिर इसके बाद जो है ना, आपको जो अच्छा लगेगा वो सीमेंट लगा सकते हो इसके ऊपर। अभी मैंने गोल्ड कलर का लिया, ठीक है। हल्के हल्के हाथों से लगाना है।
नहीं लग रहा है।
नहीं, हल्के हल्के हाथों से लगाना है, एक बार थोड़ी ना। अब लग रहा है?
मैं खा रहा है। शिवम ना, शिवम के ना ये गेट के पास यहाँ पे था, जैक्स नहीं है, इसने देखा होगा गेट के पास यहाँ पे ग्लास क्या है, हैं? वो ना उसका पैर ऐसा हो गया स्लिप, उसका हाथ तो ना ऐसे लग गया एक, पर अच्छा हुआ।
ಎರಡು ಬ್ರೆಡ್ ಪಕೋಡ ಕೊಟ್ಟು ಬಂದಿದೆ, ಒಂದು ಒಕ್ಕಟೆನ ಅಂತ ನೋಡ್ರಿ, ಒಂದೇ.
ना, ಒಕ್ಕಟೆ नहीं।
ಇದು ಸಾಬುದಾಣಿ ನೋಡ್ರಿ, ಹ್ಯಾಂಗ್ ಮಾಡೀನಿ ಹಂಗೆ ಇಟ್ಟು. ಏನು ನಾನು ಹಿಂಗೆ ಹೇಳ್ತೀನಿ, ಏನಾಗ್ಯದ, ನನ್ನ ಫೋನ್ ಒಟ್ಟ ನೋಡಲಾಗ್ಯದ. ನನ್ನ ಫೋನ್ ಯಾರು ಅಪ್ಡೇಟ್ ಮಾಡಿದ್ ಖರೆ ಖರೆ ಇಬ್ಬರ್ದಾಗ? ನನ್ನ ಫೋನ್ ಫುಲ್ ಅಪ್ಡೇಟ್ ಆಗ್ಯದ.
है?
ಹಾ.
वाह, अच्छी बात है।
ಹೌದು, ಹೌದು, ಖರೆ ಖರೆ ನೀನೇ ಮಾಡಿದಿ, ನನಗೆ ಗೊತ್ತದ.
अच्छी बात है।
ನಿಮ್ಮ ಪಪ್ಪ ಅಂದ್ರೆ ನಾನು ಚಿಕ್ಕಿನೇ ಮಾಡ್ಯಾನ ಇದು ಇಟ್ಟು ಅಂತ ಕೇಸಿನ.
पापा ने बोला है, पापा से बात करना।
ಈಗ ಹಚ್ತೀನಿ ನಿನ್ನ ಫೋನ್. ಈಗ ಸಾಬುದಾಣಿ ಹ್ಯಾಂಗ್ ಮಾಡಿದ್ರಿ, ಈಗ ಹಂಗೆ ಇಟ್ಟು ಹೋಗಿನಿ.
ನಾ ತಿಂದೀನಿ.
ಯಾವಾಗ ತಿಂದೋ?
ನಾ ತಿಂದೀನಿ.
ಖರೇನು ತಿಂದಿದಿ?
तो ये क्या है?
मेरे को भाई बोलो, भूख लगी।
ನಂಗೆ ಅನ್ಸ್ಲತ್ತೈತಿ ನೀ ಈಗ ಹಾಕೊಂಡಿದ್ದೇನಂತ.
दो प्लेट, दो प्लेट खाया।
ವೆರಿ ಗುಡ್, ತಿನ್ನು ತಿನ್ನು.
उसमें भी डाल।
ಈಗ ನಾವು ಒಂದ್ ಸ್ವಲ್ಪ ಸಾಬುದಾಣಿ ತಿಂದು ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀವ್ರಿ. ಉಳ್ಕಿದೆಲ್ಲ ಆಮ್ಯಾಗ ರೀ ಕೆಲಸ ಕಾರ್ಯಗಳು. ಈ ಒಟ್ಟ ಯಾವ ಕೆಲಸ ಆಗಲ್ಲ, ಯಾವ ಕಾರ್ಯ ಆಗಲ್ಲ, ಏನೂ ಆಗಲ್ಲ ರೀ ಫ್ರೆಂಡ್ಸ್. ನನ್ನ ಕೈಲಿ ತಲೆ ಸಿಡ್ಲಿತ್ತ ನನಗೆ ಎಲ್ಲಿ ಒಂದು ಸ್ವಲ್ಪ. ನೋಡ್ರಿ, ಈಗ ನಾವು ಮೂರು ಮಂದಿ ಕಲ್ತ್ ಕೇಸಿನ ಮಸ್ತ್ ಅನ್ನತ್ತೆ. ಈಗ ಸಾಬುದಾಣಿ ತಿನ್ಲಕತ್ತೀವಿ ನೋಡ್ರಿ. ಸಾಬುದಾಣಿ ನಾಷ್ಟ ನಡ್ದದ ಬಾರಿಗ ಸಾಬುದಾಣಿ ತಿನ್ನಮ್.
पहले मैं बचपन
ನಮ್ಮ ಕಡೆಗೆ ಇದಕ್ಕೆ ಸಾಬುದಾಣಿ ಸುಸ್ಲಾ ಬಿ ಅಂತಾರೆ ನೋಡ್ರಿ. ಏ, ಹಂಗೆ ಮಾಡಬಾರ್ದು ನೋಡ್ರಿ, ಹ್ಯಾಂಗೆ ಮಾಡ್ತಾನೆ ನೋಡ್ರಿ ಇವ. ಇವ ನೋಡ್ರಿ. ಚಂದ ಹತ್ಲತ್ತದ ಚಿಕ್ಕು. ಈಗ ಎರಡು ಬಟ್ಟಲ್ ತಿಂದಿನಲ್ಲ, ಈಗ ಇನ್ನೊಂದು ಹೈಕೊಂಡನ್ರಿ ಅವ.
ಮೂರನೇ ಬಟ್ಟೆ.
ಹಾಯ್ಕೊಂಡು ಹಾಯ್ಕೊಂಡು ಚಂದ ಹತ್ಲತ್ತದಲ್ಲ, ಆಯ್ತು.
ನೋಡಿ ಫ್ರೆಂಡ್ಸ್, ಮಮ್ಮಿ ಭಾಂಡೆ ತಿಕ್ಲತ್ತಾಳ.
ಸಾಬುದಾಣಿ ತಿಂದವ್ರು ಮಸ್ತ್ ಅನ್ನತ್ತ, ಟೇಸ್ಟಿ ಟೇಸ್ಟಿಯಾಗಿ. ಅವ್ರಿಗೂ ನಿದ್ದೆ ಹೊಂಟದ ಮಮ್ಮಿ ಅಲ್ಲತ್ತಲತ್ತಾರ, ಯಾಕಂದ್ರೆ ಬೆಳಗ್ಗೆ ಜಲ್ದಿ ಹೇಳ್ತಾರೆ ಅವ್ರಿಗೆ ಪೇಪರ್ ಅದ ಅಂತ ಕೇಸನೆ. ಹಂಗೂ ಇಲ್ಲಿ ಕಣ್ ಜೋಗ್ಲಾಕತ್ತಾವ. ಇಂಥ ವಿಡಿಯೋಗಳು ಚಕ್ಕರ್ದಾಗ ನಾನು ಖರೆ ಹೇಳ್ತೀನಿ, ಫುಲ್ ತಲೆ ಅಂದ್ರೆ ತಲೆ ಖರಾಬ್ ಆಗ್ಬಿಟ್ಟಿತ್ತು ನೋಡ್ರಿ ನಂದು. ಈಗ ನಾ ಏನು ಮಾಡ್ತೀನಿ, ಈಗ ಬಡ ಬಡ ಭಾಂಡೆ ತಿಕ್ತೀನಿ. ಭಾಂಡೆ ಬೊಕ್ಕಳು ಅವ ರೀ ಫ್ರೆಂಡ್ಸ. ಮುಂಜಾನೆ ಬಿ ತಿಕ್ಕಿಲ್ಲ, ರಾತ್ರಿ ಹಂಗೆ ಊಟ ಮಾಡ್ಬೇಕಂದ್ರೆ ಮಕ್ಕೊಂಬಿಟ್ಟೆ. ಯಾಕಂದ್ರೆ ಆ ಕಡೆ ಹೋಗಿದ್ವಲ್ರಿ, ಫುಲ್ ಸುಸ್ತಾಗಿತ್ತಲ್ಲ, ಹಂಗಂತ ಕೇಸಿನ. ಇನ್ನು ಏನು ಮಾಡ್ತೀನಿ, ಈ ಇಷ್ಟು ಭಾಂಡೆ ಈಗ ಸರ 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 ಸರ.
ಈಗ್ರನ ಜಾಸ್ತಿನೇ ಜಲ್ದಿ ಹೇಳತ್ತೇನಿಲ್ಲ ಮಮ್ಮಿ. ವ್ಯಾನ್ ಅಂಕಲ್ ಅಂತ.
ವ್ಯಾನ್ ಬರ್ತದಲ್ರಿ, ಹಂಗಂತ ಕೇಸಿನ. ಈಗ ಸರ ಸರ ಇವಿಸ್ ಭಾಂಡ ತೊಳ್ಕೊತೀನಿ. ಈಗ ನೀವು ಅನ್ಕೋತಾರ ಅವೆಲ್ಲ ಸೈಡಿಗೆಲ್ಲ ಎತ್ತಿಡ್ರಿ ಸಾಮಾನು. ಹಾಂ.
ಹಾಂ.
ನೋಡಿ ಫ್ರೆಂಡ್ಸ, ಊಟ ಅದು ಎಲ್ಲ ಮಾಡ್ಕೆಸಿಂದ್ರೆ ಶಿಸ್ತನತ್ತ ಮಕ್ಕೊಂಡ್ಬಿಟ್ಟಿದ್ವಿ ನೋಡ್ರಿ ಎಲ್ಲರೂ. ಯಾಕಂದ್ರೆ ನಿನ್ನೆ ಫುಲ್ ಟಯರ್ಡ್ ಆಗಿದೆ, ಬೆಳಗ್ಗೆನೂ ಜಲ್ದಿ ಎದ್ಬಿಟ್ಟಿಡ್ರಿ, ಸ್ಕೂಲ್ ಅದು ಹೋಗೋದು ಮಾಡೋದದ ಅಂತ ಕೇಸಿನ. ಇಬ್ರು ಸಾಬರ್ ನೋಡಿ ಟ್ಯೂಷನ್ಗೆ ಹೋಗಾರ. ಈಗ ನಾನು ಮಾಡ್ತೀನಿ, ಹಾಸಿಗೆ ಎಲ್ಲ ತೆಗ್ದು ಮಾಡಿ ನೀರು ಬಂದಾರ. ಈಗ ನೀರು ಚಾಲು ಮಾಡೀನಿ. ಈಗ ಮೋಟ್ರ್ ಏನಂತಾರೆ, ಮೋಟ್ರ್ ತುಂಬ್ಲತ್ತಂದು ನೋಡಿ. ಬೆಳಗ್ಗೆನೂ ನಾ ಜಾಸ್ತಿ ತುಂಬಿದಿಲ್ಲ, ಅಟಕಟ್ಟೆ ತುಂಬಿದೆ. ಈಗ ವಾಷಿಂಗ್ ಮಷಿನ್ದಾಗನು ಹಾಕೀನಿ ಪೈಪ್. ನೋಡಮ್ ಎಷ್ಟು ತುಂಬ್ತದ. ಬಟ್ಟೆ ಒಗಿಬೇಕಂತಲತ್ತೀನಿ. ಭಾಂಡೆ ಇಸು ಹಾಗೆ ವರಿಂದ ನಾನು ನಿಮಗೆ ತೋರಿಸ್ತೀನಿ. ಈಗ ನೋಡ್ರಿ, ಇಲ್ಲೇ ಮಷಿನ್ನಾಗ್ರೆ ಪೈಪ್ ಇಟ್ಟು ಬಿಟ್ಟಿನಿ. ಇನ್ನು ಎಷ್ಟು ಆಗ್ತದೋ ಏನು ಬಿಡ್ತದೋ ಗೊತ್ತಿಲ್ಲ. ನಾ ಈ ಬೀಸ್ ಬಟ್ಟೆ ಅವಲ್ರಿ, ನೀರಾಗೆ ತೆಗಿಬೇಕಂತಲತ್ತೀನಿ. ಭಾಂಡೆ ನೋಡ್ರಿ ಈಗ ಇಷ್ಟು ಭಾಂಡೆ ಹಂಗೆ ಕೂತದ ನೋಡ್ರಾಗ. ನೋಡ್ರಿ, ಈಗ ಒಂದು ಸ್ವಲ್ಪ ದಾಲ್ ವಡ ಮಾಡ್ಬೇಕಲ್ಲತ್ತೀನಿ ರೀ ಮುಂಜಾನೆ. ಮತ್ತೆ ಏನ್ರಿ ಒಂದು ಸ್ಪೆಷಲ್ ಆಗಿ ಮಾಡ್ಬೇಕಂತ ಕೇಸಿಂದ್ರೆ ಬ್ಯಾಳಿ ನೆನೆ ಇಟ್ಟಿದ, ಬಟ್ ಮಾಡೋದಲ್ಲಿ ರೀ. ಇದಕ್ಕೆ ಏನು ಮಾಡ್ತೀನಿ, ಒಂದಿಷ್ಟು ದಾಲ್ ವಡ ಮಾಡ್ಕೋತೀನಿ. ಇಲ್ಲಿ ಚಟ್ನಿ ಅದು ಎಲ್ಲ ತೆಗೆದು ಫ್ರಿಜ್ನಾಗಿನ ಚಂದನತ ನಾರ್ಮಲ್ ಆಲಕ್ ಟೆಂಪ್ರೇಚರಿಗೆ ಇಟ್ಟೀನಿ. ಇಲ್ಲಿ ಉಳ್ಳಾಗಡ್ಡಿ ಅದ ನೋಡ್ರಿ ಫ್ರೆಂಡ್ಸ್. ಬರೀಗ ಜಜದಿಗ ದಾಲ್ ವಡಾನು ಮಾಡಮ್ ಸಾಂಬಾರ್ ಬರಾಕಿತ್ತಪ್ಪ ಎಲ್ಲ.
ಈಗ ಟ್ಯೂಷನ್ ಬಂದು ಮಮ್ಮಿ ಏನು ಮಾಡ್ಲತ್ತಿ?
ನಾ ದಾಲ್ ವಡ ಮಾಡತ್ತೀನಿ. ಕೊತ್ತಂಬರಿ ನೋಡ್ರಿ ಫ್ರೆಂಡ್ಸ್, ಏಕ್ದಮ್ ಮಸ್ತ್ ಅನ್ನತ್ತ, ಏಕ್ದಮ್ ತಾಜಾ ತಾಜಾ ಕೊತ್ತಂಬರಿ ಅದ ನೋಡ್ರಿ. ಬರೋ ಟೈಮ್ನಾಗ ಇವ್ರಿಗೆ ತಗೊಂಬ ಅಂತಂದಿದ. ಇಲ್ಲಿ ನೋಡ್ರಿ, ಏಕ್ದಮ್ ಮಸ್ತ್ ಅನ್ನತ್ತ ಗರಿ ಗರಿಯಾಗಿ.
ಕಡ ಕಡ ಸೌಂಡ್ ಉಂಟು.
ಸ್ಮೆಲ್ಲು ಮಸ್ತ್ ಉಂಟದ್ರಿ.
ये पीस नहीं अच्छे से थोड़ा और कर ಅದು ಹಂಗೆ ಇರ್ತದೆ ಜರ ಇನ್ನ.
ಅದು ಹಂಗೆ ಇರ್ತದ ಅದು ದಾಲ್ ವಡ. ಅಬೇ ಅರ್ಧ ಅವ್ರ ಜೋಡಿ ಬೀಸ್ತಾನ ಅದಕ್ಕೆ.
Wow, light blink.
ನೋಡಿ ಗಾಯ್ಸ್, ಈಗ ನಮ್ಮ ಮಮ್ಮಿ ಇಲ್ಲಿ ಮಿಕ್ಸ್ ಮಾಡ್ಲತ್ತಾಳ ಇದಕ್ಕ.
ನೋಡ್ರಿ, ಇಲ್ಲಿ ಈಗ ಬಿಸಿ ಬಿಸಿ ಮಸ್ತ್ ಅನ್ನತ್ತ ದಾಲ್ ವಡ ರೆಡಿ ಆಗ್ಲಕತ್ತದ ನೋಡ್ರಿ ಫ್ರೆಂಡ್ಸ್. ಮಾಸ್ಟರ್ ಶೆಫ್. ಏ, ಅದು ತಿನ್ನು ಮಾಡಬೇಡ ಏನಿನ ಏನೇ ಹೀಗೆ ಪಲ್ಟಿ ಮಾಡಿನೋ. ನೋಡ್ರಿ ಹ್ಯಾಂಗ್ ಮಾಡ್ತಾನ ನೋಡ್ರಿ.
हटो हटो, मुझे
ಇಬ್ರು ಹ್ಯಾಂಗ್ ಕುಂತ್ ನಿಂತಾರ ನೋಡ್ರಿ ಈಗ. ಛೇ ಛೇ ಛೇ.
ಅದು ಸಾರು, ಛೀ ಸಾರಿ, ಚಟ್ನಿ.
ಹಾ ಹಾ, ಅದ ಅದ.
My favourite chutney.
ಖಲಾಸ್ ಆಗೈತಿ ಇದು ಅವತ್ತಿನ.
ಇಲ್ಲ, ಫ್ರಿಜ್ನಾಗ ಇಟ್ಟಿದ್ ಶಿವನ್ಯ ಅವ್ರದ್ದು.
ಓಕೆ.
ಈಗ ಮಮ್ಮಿ ನೀವು ಒಂದು ಮಿಸ್ಟೇಕ್ ಮಾಡ್ತಿ.
ಏನು?
अबे ऐसे ही बनता है।
ಅವ್ರ್ ಜೋಡಿ ಮಾಡ್ತಾರ ದನ ಕಾಯವನೇ.
अबे इसको वो ऐसे ही बनाते हैं। वहाँ देख, ऐसे ही है उसमें भी।
जैसे ट्रेन में जाते तब मिलता है ना दाल वड़ा।
वो थोड़ा सही नहीं होता ये अच्छा है।
ये फ्रेश है, मतलब ये घर का बना हुआ है ना, लेकिन देखो इंसान मजबूरी में जब ट्रैवल करता है तब तो उसको खाना ही पड़ेगा ना, ऑप्शन नहीं है ना कोई। ಪಾಪ ಅವಕ್ಕೂ ನಿನ್ನೆ ಹಿಡಿದು ಸುಸ್ತಾಗ್ಬಿಟ್ಟವ್ರೆ. ನನ್ನ ಬಂಗಾರ ತುಕಡಿಗಳವ ಎರಡು.
ಪೇಪರ್ भी ಬಂದ.
और दिल्ली में ना भंगार का मतलब पता क्या होता है?
ಹಾ, ಬಂಗಾರ.
पता है ना भंगार?
ಎಲ್ಲರಿಗೂ ಗೊತ್ತದ ಬಂಗಾರ ಅಂತಂದ್ರ ಇದು ಅಂತ.
ಬಂಗಾರ ಅಂದ್ರ ಕನ್ನಡದಾಗ ಏನಂತಾರ ಅದ? ಕನ್ನಡದಾಗ ಯಾಕೆ ಯಾಕೆ ಬಂಗಾರ को क्या कहते हैं वहाँ पे?
ಹಂಗೆಲ್ಲ ಅನ್ಬಾರ್ದು. ನೋಡ್ರಿ, ಈಗ ಮಸ್ತನತ ಟೇಸ್ಟಿ ಆದಂತ ದಾಲ್ ವಡ ರೆಡಿ ಆಗ್ಬಿಟ್ಟದ ಬಿಸಿ ಬಿಸಿದು. ನಮ್ಮ ಚಿಕನ್ ಕೈನೂ ಫುಲ್ ಸಳಸಳ ಅಲ್ಲತ್ತದ. ಹೆಂಗದ ಟೇಸ್ಟ್ ಹೇಳ್ರಮ್ಮ ಇಬ್ರು. ಆರಾಮ್ಸೆ ಗರಮವ.
ಟೇಸ್ಟಿ ಅದ.
ಮಸ್ತವ.
ಕ್ರಿಸ್ಪಿ ಅದ.
Next level.
Thank you. ಹೆಂಗಾಗ್ಯದ ಮಮ್ಮ?
Very very super and next level.
Crispy ಅದ ನೋಡ್ರಿ. ಇದು ಜ್ಯೂಸಿ ಅದ ನೋಡ್ರಿ.
ಓಕೆ. ಚಿಕ್ಕು ಮಿಕ್ಕು ಕೊಟ್ಟು ಬಂದೀನಿ ರೀ. ಇನ್ನೊಂದು ಟ್ರಿಪಿಲ್ ಹಾಕಿ ನೋಡ್ರಿ. ಒಬ್ಬಲಿದ್ದು ವಾಪಸ್ ಪ್ಲೇಟ್ ತೊಗೊಂಬಂದಿನಿ. ಈ ಎಡ್ಡೆ ಗಂಗಳವ್ರು ಉಳ್ಕಿದೆಲ್ಲ ನೋಡ್ರಿ, ತೊಳಿಲಿಕ್ಕೆ ಅವ ನೋಡ್ರಿ ಭಾಂಡೆಗಳು ನಮ್ಮ ಮನ್ಯಾಗ. ಈಗ ಶಿವನ್ಯಾಗ ಪ್ರಣವ ಕೊಡ್ಲಕತ್ತೀನಿ, ಅವ್ರು ಭೀ ಮನ್ಯಾಗ ಹರ. ಈಗ ಅವ್ರಿಬ್ರು ಕೊಟ್ಟು ಬರ್ತೀನಿ. ಈಗ ಇನ್ನೊಮ್ಮೆ ಹಾಕಿ ನೋಡ್ರಿ ಇಲ್ಲಿ. ಬರ್ರಿ, ಈಗ ನಮ್ಮ ಸಾಬ್ರದ್ದು ಏನೇ ನಡ್ದದ ನೋಡಮ್ ಬರ್ರಿ. ಇವ್ರದ್ದು ಭೀ ಈಗ ತಿನ್ನೋದು ನಡ್ದದ ನೋಡ್ರಿ. ತಿಂತೀನಿ ರೀ. ಬಾಗಲ್ ತೆಗ್ಯಮ್. ಶಿವನ್ಯ, ಎಲ್ಲೇನ ಪ್ರಣವ್? ये लीजिए, कैसा बना है खा के बताना, ठीक है? ನೋಡ್ರಿ, ಈಗ ಇಬ್ರು ಸಾಬರ್ದು ತಿನ್ನೋದು ಉಣೋದು ಎಲ್ಲ ಐತಿ. ಈಗ ಹೋಮ್ವರ್ಕ್ ಮಾಡಕತ್ತಾರ ನೋಡ್ರಿ ಇಬ್ರು ಕಲ್ತ್ಕೆಸಿನ. ಏ ಚಿಕ್ಕ, ನೀ ಏನು ಓದ್ಲತ್ತಿ ಮಮ್ಮ?
ಇಂಗ್ಲೀಷ್.
ಮಿಕ್ಕು, ನೀನು?
ಪೇಪರ್ ಅದಲ್ಲ.
ಹ್ಞೂ, ಸರಿ ಸರಿ ಸರಿ, ಮಾಡಿ ಮಾಡ್ರಿ. ಮಸ್ತನತ ದಾಲ್ ಹೊಡೋದು ತಿಂದಾರ, ಎಲ್ಲ ಮಾಡ್ಯಾರ. ಈಗ ಕೆಲಸ ಮಾಡತ್ತಾರ. ನಾ ಅಂದ್ರೆ ಸರ ಸರ ಒಂದಿಷ್ಟು ಭಾಂಡೆ ತೊಳ್ಕೊಂಡು ಒಂದಿಷ್ಟು ಅನ್ನ ಅದು ಮಾಡ್ಕೋಬೇಕಂತೆಲ್ಲ ತಿನ್ರಿ. ಪಲ್ಯಾರಿ ಮಾಡಕ್ ಬಿಲ್ಕುಲ್ ಮನ್ಸಾಗ್ಲಾಗಿದೆ. ಇವ್ರನ್ನೂ ಒಲ್ಲತ್ತಾರ. ಇವ್ರಿಗೆ ಬಿಸಿ ಬಿಸಿ ರೈಸ, ಉಪ್ಪಿನಕಾಯಿ, ತುಪ್ಪ, ಸಕ್ರೆ ಉಣ್ತಾರಂತ ಅದೇ ಉಣಲಕ್ಕದ್. ನಾನು ಸುಮ್ಗಪ್ಪ ಕೆಸರು ಬಿಟ್ಟು ಬಿಟ್ಟಿದ್ರೆ. ಈಗ ಹೆಚ್ಚಿಗೆ ಏನು ಪಲ್ಯ ಪಿಲ್ಯ ಮಾಡಲ್ಲ. ಒತ್ತಟೆ ಬೆಳಗ್ಗೆನೆ ಮಾಡ್ತೀನಿ ನೋಡ್ರಿ ಎಲ್ಲ. ಮತ್ತು ಇನ್ನೊಂದು ಗುಡ್ ನ್ಯೂಸ್ ಅದ ರೀ. ಸಂತೋಷ್ ಅವ್ರದ್ದು ಮಂಡೇನಿಂತ ಜಾಯ್ನಿಂಗ್ ಅದ ರೀ ಆಫೀಸ್ನಾಗ. ಎಲ್ಲರೂ ಬ್ಲೆಸ್ ಮಾಡ್ರಿ, ಎಲ್ಲರೂ ಆಶೀರ್ವಾದ ಮಾಡ್ರಿ. ಸಂತೋಷ್ ಅವ್ರೀಗ ಮನೆ ನಿಂತೀಗ ಹೋಲಕತ್ತಾರ, ಯಾವ ಪ್ಲೇಸಿಗೆ ಹೋಲತ್ತಾರ, ಏನು ಏನು ಸುದ್ದಿ ಅಂತ ಕೇಸಿ ನಾನು ನಿಮ್ಗೆ ಬರೋಂಥ ದಿನಗಳದಾಗ ಹೇಳ್ತೀನಿ ರೀ. ಯಾಕಂದ್ರೆ ನಮ್ಮಿಂದ ಭಾಳ ಜನ ಹೊಚ್ಚಿಗಿಟ್ಟಿ ಪಡೋರು, ನಿಮ್ಗೆಲ್ಲರಿಗೆ ಗೊತ್ತಿದ್ದೆ ಮಾತದ ರೀ. ನಮಗೆ ಭಾಳಷ್ಟು ಏನೇನೋ ಮಾಡಿಟ್ಟಾರ, ಭಾಳ ಕೋಶಿಶ್ ಮಾಡ್ಯಾರಿ ನನಗೆ, ಅವನಿಗೆ, ನಮ್ಮ ಮಕ್ಳಿಗೆ ಎಲ್ಲರಿಗೆ ಭಾಳ ದೂರ ಮಾಡ್ಬೇಕಂತ. ಅದ್ರಾಗಿಂದ ನಮ್ಮ ಅತ್ತಿ ಮಾವ ಭಾಳ ಇದರ್ನಿಂದ ಕಷ್ಟದಿಂದ ಹೊರಗೆ ತೆಗ್ದಾರಿ ಎಲ್ಲರಿಗೆ. ಈಗ ಹಂಗಂತೆ ಸಂತೋಷ್ ಮೊದಲು ಹೋಗಿದ್ರು ಭಾಳಷ್ಟು ಆ ಕಡೆ ಈ ಕಡೆ ಹೋಗಿ ಮಾಡಿ ಭಾಳಷ್ಟು ಕೈಕಾಲು ಬಿದ್ದು ಕೈಕಾಲು ಬಡ್ದು ಎಲ್ಲ ಮಾಡ್ಕೇಸೇನ್ರ ವಾಪಸ್ಸೇನು ಮೊದಲು ಹೆಂಗಿದ್ದಿದ್ದು ಹಾಗೆ ಇರ್ಬೇಕಂತೆಲ್ಲ ಸೆಟ್ ಮಾಡಿಟ್ಟಾರ ಈಗ ನಮ್ಮ ಅತ್ತಿ ನಮ್ಮ ಮಾಮವರು. ತೋ ನಾ ಒಂದೇ ಮಾತಂತೇನು, ಯಾರು ಏನು ಮಾಡ್ತಾರೆ ನೋಡ್ರಿ, ವಾಪಸ್ ಅವರಿಗೆ ಹೊತ್ತದ್ರಿ, ಹೌದಿಲ್ಲ? ನಮಗೆ ಎಷ್ಟು ತಟ್ಬೇಕು ಅಷ್ಟು ತಟ್ತದದು. ನಾವು ಪಾಪ ಮಾಡಿದ್ರೆ ನಮ್ಗೆ ಎಷ್ಟು ತಟ್ಬೇಕು ಒಟ್ಟು ಅಟ್ ಭೋಗಿಸ್ಬೇಕು, ಅಟ್ ಭೋಗಿಸೇ ಬಿಟ್ಟಿವ್ರಿ ನಾವು ಭೀ. ಯಾಕಂದ್ರೆ ಒಂದು ಟೈಮ್ನಾಗ ನಾವು ಭೀ ನಮ್ಮ ತಂದೆ ತಾಯಿ ಮೋಸ ಮಾಡಿ, ನಮ್ಗೆ ದೇವ್ರು ಎಷ್ಟು ಮೋಸ ಮಾಡ್ಬೇಕು ಅಷ್ಟು ಮಾಡಲ್ಲಕ್ಕ. ಬಟ್ ಇನ್ನು ಮುಂದೆ ಹಂಗೇನೂ ಆಗಲ್ಲ ಅಂತ ಕೆಸೇನೆ ನಾವು ತಿಳ್ಕೊಂಡಿವಿ. ನಿಮ್ಗೆಲ್ಲರಿಗೂ ಗೊತ್ತ, ನಾ ಜನವರಿ ಫೆಬ್ರವರಿ ಮುಗ್ಲಿಕ್ಕೆ ಹೊಂಟದ್. ನೀ ಜನವರಿದಾಗ ನನ್ನ ಹಾಲತ್ ಹೆಂಗಾಗೈತೆ ನಿಮ್ಗೆಲ್ಲರಿಗೂ ಗೊತ್ತ. ಸಾಯಾಕಿನೇ ಬದುಕಿ ನೋಡ್ರಿ, ಆ ರೇಂಜಿಗೆ ಮಾಡಿ ಇಟ್ಬಿಟ್ಟಿದ್ರು ಎಲ್ಲರೂ ನಮಗೆ. ತೋ ದೇವ್ರ ದಯಾನಿಂತ, ನಿಮ್ಮೆಲ್ಲರ ಆಶೀರ್ವಾದನಿಂತ, ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸನಿಂತ ಈಗೆಲ್ಲ ಚಂದ ಅದ, ಈಗ ಎಲ್ಲ ಚಂದ ನಡ್ಲಿಕತ್ತದ. ಬರಂಥ ದಿನಗಳದಾಗ ದೇವ್ರು ಎಲ್ಲರಿಗೆ ಒಳ್ಳೇದು ಮಾಡಲಿ, ನಮ್ಮ ಕುಟುಂಬಕ್ಕೂ ಮಾಡಿ, ನಿಮ್ಮೆಲ್ಲರ ಕುಟುಂಬಕ್ಕೂ ಮಾಡಲಿ ಅಂತ ಕಿಸಿ ನಾ ಒಂದೇ ಬಯಸ್ತೀನಿ ನೋಡ್ರಿ. ಮತ್ತೇನೂ ನನಗೆ ಬೇಕಾಗಿಲ್ಲ ನೋಡ್ರಿ ಫ್ರೆಂಡ್ಸ. ಬರೀಗ ಜಲ್ದಿ ಜಲ್ದಿ ಈಗ ಬಾಂಡತಿ ಅಡುಗೆ ಮಾಡಿ ರೈಸ್ ಮಾಡ್ತೀನಿ ರೀ ಬಿಸಿ ಬಿಸಿ, ಮತ್ತೇನೂ ಮಾಡಂಗಿಲ್ಲ ರೀ ನಾ ಈಗ. ನೀವು ಜಲ್ದಿ ಮಾಡ್ರಿ ಕೆಲಸ ಏನು, ಜಲ್ದಿ ಜಲ್ದಿ ಮಾಡಿರಿ.
ನೋಡಿ ಫ್ರೆಂಡ್ಸ್, ಈಗ ನೋಡ್ರಿ ಮಮ್ಮಿ ಭಾಂಡೆ ತಿಕ್ಲತ್ತಾಳ.
ಲಾಸ್ಟಿಗೆ ಹಂಚ್ಕೋತ ಹಂಚ್ಕೋತ ತಿಕ್ಕ ಬಿಟ್ರಿ ಫ್ರೆಂಡ್ಸ್. ಮೂಗ್ ಸೋರ್ದ್ರ ಏನಪ್ಪ, ಸೋರ್ದ್ರ ಏನು ಬಿಡಪ್ಲೆ ಇಲ್ರಿ, ಹೌದಿಲ್ರಿ ಫ್ರೆಂಡ್ಸ್? ಈಗ ಸರ ಸರ ಇವಿಸ್ ಈಗ ಭಾಂಡೆ ತೊಳಿತೀನಿ. ಇವಿ ಸವಾರಿ ಈಗ ಇನ್ನ ಇಲ್ಲಿ ಸವ ಕುಕ್ಕರ್ ತೊಳೆದ್ ಕೇಸ ಈಗ ಅನ್ನಕ್ಕೆ ಇಟ್ಬಿಟ್ಟಿನ್ರಿ. ಮತ್ತಂದ್ರ ಎರಡು ಬಕೆಟ್ ಬಟ್ಟಿ ನೆನೆ ಇಟ್ಟಿನ್ರಿ ಫ್ರೆಂಡ್ಸ್ ನಾ. ಈಗ ಅವಿಸ್ನು ತೊಳಿಬೇಕ್ರಿ ನಾ ಈಗ ಬಡ ಬಡ ಬಡ. ನೋಡ್ರಿ ಫ್ರೆಂಡ್ಸ್, ಎಷ್ಟರ ಭಾಂಡೆಗಳು ಇದ್ದು ನೋಡ್ರಿ. ಈಗ ಇಷ್ಟು ಭಾಂಡೆ ನಾ ಏನು ಮಾಡೀನಿ ಅಂದ್ರೆ ತೊಳೆದಿ ಮಾಡಿ ನೀಟಾಗಿ ಮ್ಯಾಗ ಇಟ್ಬಿಟ್ಟಿ ನೋಡ್ರಿ. ಮತ್ತಂದ್ರೆ ನೋಡ್ರಿ, ಇದು ಕಟ್ಟಿದ್ದು ಎಲ್ಲ ಚಂದನಂತ ತೊಳೆದಿ ಮಾಡಿ ನೀಟ್ ಮಾಡಿಬಿಟ್ಟಿನಿ. ಮತ್ತು ರೈಸ್ನು ರೆಡಿ ಆಗ್ಯದ. ಭಾಬಿ ಅಂದ್ರೆ ರಾಜ್ಮಾ ಕೊಟ್ಟರು, ಅವ್ರ ಬಳಿ ಪ್ಲೇಟ್ ಇದ್ದು ಎರಡು ಬಟ್ಟಲ ಮತ್ತೆ ಎರಡು ಪ್ಲೇಟ್ ಇದ್ದು ಅಲ್ರಿ ಅವ್ರ ಬಳಿ. ಒಂದು ಸ್ವಲ್ಪ ರಾಜ್ಮಾ ಕೊಟ್ರೆ ಅಲ್ಲಿ ಇಟ್ಬಿಟ್ಟಿನಿ. ಚಟ್ನಿ ಅದ, ಉಪ್ಪಿನಕಾಯಿ, ಮತ್ತಂದ್ರೆ ಹಾಲು, ಅನ್ನ, ಸಕ್ರೆ, ತುಪ್ಪ ಏನು ತಿಂತಾರ ಅವ್ರು ತಿನ್ನಲಕ್ಕ. ಇಷ್ಟು ಮಾಡಿ ಚಿಟ್ಟಿ ಬಟ್ಟಿ ಇಲ್ಲವ. ಮತ್ತಂದ್ರೆ ಈಗ ವಾಪಸ್ ಮತ್ತೆ ಇಷ್ಟು ಬಟ್ಟಿ ತೆಗ್ದು ನೋಡು, ನೆನೆ ಇಟ್ಟಿನ್ರಿ ಇಟ್ಟಿನ್ರಿ, ಮತ್ತೆ ಇನ್ನ ಇಷ್ಟು ಬಟ್ಟಿ ಆಗ್ಯಾವ ನೋಡ್ರಿ. ಈಗ ಏಸ್ ಒಗಿಬೇಕು, ಏಸ್ ಬಿಡಬೇಕು. ಮತ್ತಂದ್ರೆ ಇವ್ರದ್ದು ಏನೇನು ನಡ್ದ ನೋಡ್ರಿ. ಈಗ ಇವ್ರಿಬ್ರದ್ದು ಡಿಸ್ಕಷನ್ ಬರೆಯೋದು ಏನೇನು.
जैसे इसमें है ना।
ಇವ್ರಿಗೆ ಅನ್ಸಕ್ಕಿಲ್ ಬೆಲ್ಟ್ ಬಿ ಇಟ್ಟಿನ್ರಿ ಈ ಸಲ. ಈಗ ಓದ್ಲಿಲ್ಲ, ಈಗ ಬದ್ಮಾಶಿ ಮಾಡಿದ್ರ ಅಂದ್ರೆ ನೋಡಿ. ಈಗ ಇನ್ನೊಂದು ಹಾಫ್ ಆನ್ ಅವರ್ ಆತಂದ್ರೆ ನನಗೆ ಮ್ಯಾಕ್ಸ್ ಟು ಮ್ಯಾಕ್ಸ್ ಬಟ್ಟಿ ಹಿಂಡ್ಕೊಂಡು ಬರ್ಲಾಕ. ಪಟ ಪಟ ಮಾಡ್ರಿ, ಹಶು ಇಲ್ಲ ಅಂತಲ್ಲತ್ತಾರೆ ಅವರೇ ಅಂದ್ರು.
ಮಮ್ಮಿ, ಸುಮ್ಮನೆ ನೆಗಡಿ ಗಿಗಡಿ ಆತ ಬಿಡು.
ಸಂಜಿಗೆ ನೋಡಿ, ಎಲ್ಲ ಕೆಲಸ ಮಾಡಿ ಮಕ್ಕೊಂಡಲ್ರಿ, ಆರಾಮ ಶಿಸ್ತನಂತ ಮಕ್ಕೊಂಡ ಚಂತನ ಮಾಡ್ಕೋತ ಕುಂದಿರ್ಬೇಕು.
सारा एक बार में करो ना, फिर रहने दो।
ನೋಡಿ, ಎಲ್ಲ ಕೆಲಸ ಒಂದೇ ಸಲ ಮಾಡ್ತೀನಂತ.
ओए।
ಅಲ್ಲಿ ನೀವು ಕುಂತ ಹೋದ್ರಿ. ಹಂಗಾಗಿ ದಾಲ್ ಒಡ ಜಗ್ಗಿ ತಿಂದ್ಬಿಟ್ಟೇವ್ರಿ. ಮೂರು ಮಂದಿ ಒಂದೊಂದು ಟ್ರಿಪ್ ಹಾಕೊಂಡು ತಿಂದ್ವಿ. ಫುಲ್ ಹೊಟ್ಟಿ ಪ್ಯಾಕ್ ಅದ. ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಒಂದು ಸ್ವಲ್ಪ ಸಂಜೆ ಒಂದು ಸ್ವಲ್ಪ ಸ್ವಲ್ಪ ಅನ್ನ ಉಂಡ್ ಬಿಡಮ್ ಅಂತ ಬಿಟ್ಟಿನಿ.
मार की फालतू मम्मी, इसको मारना, मैंने कुछ नहीं किया।
ಮಿಕ್ಕು ಕೂಡ್ ನಡಿ, ಪಟ್ ಅಂತ ಮಿಸ್ ಬಟ್ಟಿನೂ ಹಿಂಡ್ಕೊಂಡ್ ಬರ್ತೀನಿ, ಹೌದಿಲ್ರಿ? ಈಗಾದ್ರೂ ಬಿ ನಾನೇ ಮಾಡ್ಬೇಕು, ನಾಳೆಗಾದ್ರೂ ಬಿ ನಾನೇ ಮಾಡ್ಬೇಕು, ಯಾವಾಗಾದ್ರೂ ಬಿ ನಾನೇ ಮಾಡ್ಬೇಕ್ರಿ.
ನಾ भी ಹೆಲ್ಪ್ ಮಾಡು ಮಮ್ಮಿ, ನೀ ಅಂದೆ ಕಲಿಸ್ತೀನಿ ನನಗೆ.
ಹಾ, ನನಗೆ ಬಾಂಡೆ ತಿಕ್ಕ.
ಇದು ಸಾಲಿ ಸುಟ್ಟ್ಯಾಗ.
अच्छा, मुझे
ಹಾ, ಚಿಣಂಗಿರಿ ಹೋಗ್ತೀವಲ್ಲ, ಹೆಂಗ ಮನಿ ಕಟ್ಲತ್ತಾರ ಅಜ್ಜಿ ತಾತ. ಅವ್ರ ಮನಿ ಕಟ್ಟೋದಾಗ ಬಿಸಿ ಆತಾರಿ. ಇವ್ನು ಒಬ್ಬ ಬಟ್ಟಿ ಒಗಿತಾನ, ಒಬ್ಬ ಭಾಂಡೆ ತಿಕ್ತಾನ, ನಾ ಅಡ್ಗಿ ಮಾಡ್ತೀನಿ. ನಮ್ಮ ನಾದ್ನಿ ಅಂದ್ರೆ ಮ್ಯಾಗಿಂದ ಅದಕ್ಕ ಹೆಲ್ಪ್ ಗಿಲ್ಪ್ ಏನಾರ ಮಾಡ್ತಾಳ್ರಿ ಆಕಿ. ಹಾ.
ಕಸ.
ನಾದ್ನಿ ಕಸ ಉಳಸ್ತಾಳ.
ಹಾ. ಈಗ ಎಲ್ಲರೂ ಕಲ್ತ್ ಅವ್ರ್ಯಾಕ ಪಾಪ ಅಕ್ಕಿನ ಮನಿಗೆ ಅಕ್ಕಿ ಹೋಗ್ಯಾರ.
ದೊಡ್ಡ ನಾದ್ನಿ ಏನ್ ಮಾಡ್ತಾಳ ಅವ್ರ ಮನ್ಯಾಗ? ಮಕ್ಕಳು, ಓ ಮಕ್ಳು.
ಓ ಮಕ್ಕಳತ್ ನೋಡಿ. ಸೊ ಎಲ್ಲರೂ ಒಂದೊಂದ್ ಕೆಲಸ ಒಪ್ಪಸ್ಕೊಂಡ್ಬಿಡಾಮ್ರಿ, ಹೌದಿಲ್ರಿ? ಈಗ ನಡಿ, ಈಗ ನಡಿ, ಕೂಡ್ ಪಟ ಪಟ ಆಯ್ತವಿ ಸಿಡ್ಕೊಂಡ್ ಬರ್ತೀನಿ.
ಈಗ ನಮ್ಮ ಮಮ್ಮಿಗೆ ನನ್ನ ಬ್ಯಾಗ್ ತೊಳಿತಾಳ.
ಬಟ್ಟಿ ಬಗ್ಗೆ ಕಾರ್ಯಕ್ರಮ ನೋಡ್ದವ್ರ. ಈಗ ಸಂಜೆಗೆ ನೀರ್ ಜಾಸ್ತಿ ಬರ್ಲಿಲ್ರಿ. ಹಂಗಂತ ಕೇಸಿ ನಾನು ಮಾಡೋ ಸುಮ್ಮನೆ ನೀನೇ ಇಟ್ಬಿಟ್ರಿ ಬಟ್ಟಿಗಳಿಗೆ.
ಬಟ್ಟೆ ಒಗೆಯೋ ಕಾರ್ಯಕ್ರಮ ಮುಗೀತು ನೋಡ್ರಿ. ಎರಡು ಬಕೆಟ್ ಬಟ್ಟೆ ಒಗ್ದೀನಿ. ಮತ್ತು ಸೀರೆ ಅಂದ್ರೆ ಅಲ್ಲೇ ಒಳಗೆ ಇಟ್ಬಿಟ್ಟಿನಿ ಅದು ನೀರು ಜಾನ್ಲ ಅಂತ ಕೇಸಿನ. ನೋಡ್ರಿ, ಈಗ ಅಡ್ಗೆ ಏನೇನು ಅದ ನೋಡ್ರಿ. ಇಷ್ಟು ಸ್ಪೆಷಲ್ ಅಡ್ಗೆ, ಭಾರಿ ಅಂದ್ರೆ ಭಾರಿ ಅದ ನೋಡ್ರಿ ಫ್ರೆಂಡ್ಸ.
Very very special.
ಇಲ್ಲಿ ನೋಡ್ರಿ, ಬಿಸಿ ಬಿಸಿ ರೈಸ್, ಸಕ್ರೆ, ತುಪ್ಪ, ಉಪ್ಪಿನಕಾಯಿ, ರಾಜ್ಮಾ ವಿತ್ ಚಟ್ನಿ. ಇದು ನಮ್ಮದು ಸಂಜೆದು ಊಟ ಅದ ನೋಡ್ರಿ ಫ್ರೆಂಡ್ಸ್. ನೋಡ್ರಿ, ಈಗ ಮೂರು ಜನದ ಪ್ಲೇಟ್ ಹಚ್ಚಿ ನೋಡ್ರಿ. ಬರ್ರೀಗ ಊಟ ಮಾಡಮಿ. ಈಗ ಸ್ವಲ್ಪ ಸ್ವಲ್ಪ ರಾಜ್ಮಾ ಚಾವಲ್ ತಿಂದು ಆಮ್ಯಾಗ ಸಕ್ರಿ, ತುಪ್ಪ, ಅನ್ನ ಹಾಕೋತೀನಿ ಅಂದಾರ.
ರಾಜ್ಮಾ ಚಾವಲ್, ಅನ್ನ, ತುಪ್ಪ, ಸಕ್ಕರೆ, ಇದು ಉಪ್ಪಿನಕಾಯಿ, ಚಟ್ನಿ.
ಮಸ್ತ. ಅವ್ರು ಒಲ್ಲಂದ್ರು ಈಗ ಬೇರೆದಿಗೆ ಏನೋ ಮಾಡ್ತೀನಂದ್ರೆ ಈಗ ಸುಮ್ಮನೆ ಒಲ್ಲಂದ್ರೆ, ಯಾಕಂದ್ರ ಈಗ ರಾತ್ರಿ ಒಂದ್ ಸ್ವಲ್ಪ ಸ್ವಲ್ಪ ಉಣದದ. ಹಂಗಂತ ಕೇಸಿನ ಜಾಸ್ತಿ ಏನೂ ಮಾಡಿಲ್ಲ. ಯಾಕಂದ್ರ ದಾಲ್ ವಡ ತಿಂದ್ರಲ್ರಿ ಫುಲ್ ಹೆವಿ ಆಗ್ಯದ್ರಿ. ಬಾಂಬ್ ಮ್ಯಾಗ ಬಾಂಬ್ ಹೊಡ್ಲಿಕತ್ತಾರ.
ಮೆಕ್ಕೆ ಮೆಕ್ಕಿ.
ಹಂಗಂತ ಕೇಸಿನ
ಕಾರ್ಬನ್ ಡೈಆಕ್ಸೈಡ್ ಬಿಡ್ಲತ್ತ.
<laughs> ಲೈಟ್ ವೇಟ್ ಊಟ ಇರ್ಲಿ ಸಂಜಿಗೆ ಅಂತ ಕೇಸಿನ ಮತ್ತೆ ಇದೇ ಮಾಡಿ ಇನ್ನಾಗನೇ ತಿಂದಾರೆ ಅವ್ರು 8ಕ್ಕೆ ಹಂಗೆ ದಾಲ್ ವಡ. ತೋ ಈಗ 10 ಆಲಕತ್ತ ಟೈಮ್ ಈಗ. ತೋ ಜಾಸ್ತಿ ಡೈಜೆಷನ್ ರೀ ಆಗಿರಂಗಿಲ್ಲ. ತೋ ಚಿಕ್ಕು ಮಿಕ್ಕು, ಎಲ್ಲರಿಗೂ ವಿಡಿಯೋ ಇಷ್ಟ, ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ.
ನಾವು ನಮ್ಮವ್ರು.
ನಮ್ಮವ್ರು ತಮ್ಮವ್ರು ಅನ್ಕೊಂಡು ಬದಕ್ ಬಾಳಮಿ. ನಾವು ನಿಮ್ಮವ್ರು, ನೀವು ನಮ್ಮವ್ರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡಮ್ರಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದ್ ಮಾಡ್ಲಿ. ಬರ್ರಿ ಊಟ ಮಾಡಾಮಿ.